Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ಬಂದಿರೋದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ. ಇದು ಮೈಸೂರಲ್ಲೇ ಇದೆ. ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ತುಂಬ ಜನ ಗೊತ್ತಿಲ್ಲದೆ ಇರೋರು ಇದ್ದೀರಾ. ಆ್ಯಂಡ್ ನಾವು ನಮ್ಮನೆ ವಿಷ್ಣುವರ್ಧನ್ ಅಭಿಮಾನಿಗಳು ಒಂದು 3-4 ಜನ ಇದ್ದಾರೆ.
ಅವ್ರ ಅಮ್ಮನ ಅದು ವಿಷ್ಣುವರ್ಧನ್
ಅವ್ರನ್ನ ಕರ್ಕೊಂಡು ನಾವು ವಿಷ್ಣುವರ್ಧನ್ ಸ್ಮಾರಕ ನೋಡೋಕ್ಕೆ ಬಂದಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದ ದಿನ ಜನನೇ ಇರಲಿಲ್ಲ, ಫುಲ್ಲು ಖಾಲಿ ಖಾಲಿ ಇತ್ತು. ಹಂಗಾಗಿ ಆರಾಮಾಗಿ ನಾವು ಒಂದೊಂದೇ ಡಿಟೇಲಾಗಿ ನೋಡ್ತಾ ಇದ್ದೀವಿ. ಆ್ಯಂಡ್ ಯಾವ್ಯಾವ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ ಪ್ರತಿಯೊಂದು ಹಾಕಿದ್ದಾರೆ ಇಲ್ಲಿ.
ಎಲ್ಲಿ ಅವ್ರು ಬರ್ಲಿಲ್ವಾ?
ಸೊ ನೀವು ನೋಡ್ಬೋದು ಹೇಗಿದೆ ಇಲ್ಲಿ ಫೋಟೋ ಗ್ಯಾಲರಿ ಅಂತ.
ವಿಷ್ಣುವರ್ಧನ್ ಸ್ಮಾರಕ. ನಮ್ಮ ಅಕ್ಕೆಯಿಂದ ನಮ್ಮ ಅಕ್ಕಂದು ಫೇವ್ರೇಟ್ ಹೀರೋ ಇವರು, ಹಂಗಾಗಿ ಡೀಪಾಗಿ ನೋಡ್ತಾ ಇದ್ದಾರೆ ವಿಷ್ಣುವರ್ಧನ್ನ. ಅಕ್ಕ, ನಿನ್ನ ಫೇವ್ರೇಟ್ ಹೀರೋ ತಾನೇ?
ಅಂತಾರ.
ಹಾಂ, ನಿಂಗೂ ಭಾರಿ ಇಷ್ಟನಾ?
ನಂಗೂ ಮಾತ್ರ ಭಾರಿ ಇಷ್ಟ.
ಈಗ ಯಾವ್ಯಾವ ಫಿಲ್ಮ್ ಅದ ಹಾಕಿದ್ದಾರೆ ಫೋಟೋಸ್ ಹೇಳು ಮತ್ತೆ.
ನಾನು ಯಾವ ಗೊತ್ತಿಲ್ಲ ಒಟ್ಟಿನಲ್ಲಿ.
ಅದೆಲ್ಲ ಗೊತ್ತಿಲ್ವ? ನಮ್ಮ ಅಕ್ಕ ಹೆಂಗೆ ಗೊತ್ತಿರುತ್ತೆ?
ಕೈ ಗೊತ್ತದ.
ಅವರು ಪಿನ್ ಟು ಪಿನ್ ಕಲ್ತ್ಕೊಬಿಟ್ಟು ನೋಡ್ಬಿಟ್ಟಿದ್ದಾರೆ.
ಎಲ್ಲ ಪ್ರತಿಯೊಂದು ಗೊತ್ತದವು ಯಾರು.
ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೋಟೋಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದಾರಲ್ವ? ಎಲ್ಲ ಮೂವಿದು ಹಾಕಿದಾರ ಅಂತ. ಇಡೀ ಆಡಿಟೋರಿಯಮ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸರಿ ಬಾಸ್.
ನಮ್ಮ ಚೆರಿ ಅಂತೂ ಒಂದು ಫೋಟೋಸು ನೋಡಲಿಲ್ಲ, ಸುಮ್ಮನೆ ಓಡೋದು ಓಡೋದು ಓಡೋದಷ್ಟೇ. ಅಲ್ಲಿ ವಿಶಾಲವಾಗಿತ್ತಲ್ಲ ಜಾಗ, ಆರಾಮಾಗಿ ಆಟ ಆಡ್ಕೊಂಡಿದ್ದ ಅವನು. ನಮಗೂ ಜನ ಯಾರೂ ಇತ್ತಿಲ್ಲ, ಖಾಲಿ ಇತ್ತಲ್ಲ, ಅವ್ನ ಪಾಡಿಗೆ ಅವನ್ನ ಆಟ ಆಡೋಕೆ ಬಿಟ್ಟು ನಮ್ಮ ಪಾಡಿಗೆ ನಾವು ಎಲ್ಲ ಫೋಟೋಸ್ನು ನೋಡ್ತಾ ಇದ್ವಿ. ಎಷ್ಟು ಹಳೆ ಹಳೆ ಫೋಟೋಸ್ ಇತ್ತು ಅಂದರೆ ಅವ್ರಿಗೆ ಅವಾರ್ಡ್ ಕೊಟ್ಟಿರೋದು, ಮತ್ತು ಅವರು ಡ್ಯಾನ್ಸ್ ಮಾಡಿರೋದು, ಅವ್ರ ಫ್ಯಾಮಿಲಿ ಫೋಟೋಸು, ಹಳೇದು ಅವ್ರ ಮದುವೆ ಫೋಟೋಸು, ಮಕ್ಕಳು ಫೋಟೋಸು, ಎಲ್ಲ ಫೋಟೋಸ್ ಹಾಕಿದ್ದಾರೆ. ಇಷ್ಟೊಂದು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿದಾರಲ್ಲ ಅಂತ ಅನಿಸ್ತು. ಅಷ್ಟು ಚೆನ್ನಾಗಿದೆ ಫೋಟೋಸ್ ಅಂತೂ ನೋಡೋರಿಗೆ. ಆ್ಯಂಡ್ ಅಲ್ಲಿ ಟಿವಿನೂ ಇತ್ತು, ಸ್ಕ್ರೀನ್ಗಳು. ಸೊ ಅದರಲ್ಲಿ ಏನಾದರೂ ವೀಡಿಯೋಸ್ ಬರುತ್ತೇನೋ, ನಾವು ಹೋದಾಗ ಎಲ್ಲ ಆಫ್ ಆಗಿತ್ತು.
ನಾಗಕನ್ಯೆ, ಕಲರ್ಫುಲ್ಲ, ನಾಗರ ಹಾವು, ಎಂತ ಭೂತಯ್ಯನ ಮಗ ಅಯ್ಯು, ಅಣ್ಣ ಅತ್ತಿಗೆ, ಒಂದೇ ರೂಪ ಎರಡು ಗುಣ, ಕೂಡಿ ಬಾಳೋಣ, ಬಂಗಾರದ ಗುಡಿ, ದೇವರ ಗುಡಿ, ವಂಶವೃಕ್ಷ,
ಆ್ಯಂಡ್ ಇಲ್ಲಿ ಪ್ರತಿಯೊಂದು ಮೂವಿದು ನೇಮ್ಸ್ಗಳು ಹಾಕಿದ್ದಾರೆ ನೋಡಿ, ನೇಮ್ ವಿತ್ ಬೋರ್ಡು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇದು.
ಕಿಟ್ಟು ಪುಟ್ಟು.
ಕಿಟುಪುಟು ನೋಡಿದ್ದೀನಿ. ಗುರು ಶಿಷ್ಯರು ನನ್ನ ಫೇವ್ರೇಟ್ ಫಿಲ್ಮ್, ತುಂಬ ಚೆನ್ನಾಗಿದೆ ಅದು.
ಅವಳ ಹೆಜ್ಜೆ.
ಅವಳ ಹೆಜ್ಜೆನೂ ಚೆನ್ನಾಗಿದೆ, ಹೌದು. ಸಾಂಗ್ಗಳು ತುಂಬ ಚೆನ್ನಾಗಿದೆ.
ಸಿಂಗಾಪುರದಲ್ಲಿ ರಾಜಕುಮಾರ್.
ಹಾಂ,
ಸಖತ್ತಾಗಿದೆ.
ಕಿಲಾಡಿ ಜೋಡಿ ಅದು ಚೆನ್ನಾಗಿದೆ.
ಹಾಂ, ಸೂಪರ್ ಇದೆ.
ಕಿಲಾಡಿ ಜೋಡಿ, ಈ ಮಕ್ಕಳ ಸೈನ್ಯನೂ ಚೆನ್ನಾಗಿದೆ.
MBC. ಹ್ಞೂ.
ನಾವು ಚಿಕ್ಕವರಿದ್ದಾಗ ಬರೀ ಅದೇ ಮೂವಿ ನೋಡ್ತಾ ಇದ್ದಿದ್ದು.
ಗಲಾಟೆ ಸಂಸಾರ.
ಅದೇ ಸುಮಾರು ಮಕ್ಕಳು ಅದ ಗಲಾಟೆ ಸಂಸಾರ, ಸುಮಾರು ಮಕ್ಕಳು ಇರ್ತಾರಲ್ಲ ಅದ.
ಈಗ ಹುಡುಗಿ.
ನೀನು ಎಲ್ಲ ಮೂವಿ ನೋಡಿದ್ಯಾ ಅಕ್ಕ ಇದು?
ಹ್ಞೂ.
ಹಾಂ, ಎಲ್ಲ ನೋಡಿದ್ಯಾ?
ಸಾಧಾರಣ 100 ಫಿಲಮ್ ನೋಡಿದ್ದೀನಿ.
ಬಂಗ 150 ಫಿಲ್ಮ್ ಮಾಡಿದ್ದಾರೆ, ಅದರಲ್ಲಿ 100 ಫಿಲ್ಮ್ ನಮ್ಮ ಕೈ ನೋಡಿ. ನೀನು 150 ಹತ್ತತ್ರ ಒಂದು ಹತ್ತು ಬಿಟ್ಟಿರ್ತೀಯೇನೋ.
ರಹಸ್ಯ ರಾತ್ರಿ, ಅಮರ್ನಾಥ್,
ಇಲ್ಲಿ ಹಾಕಿರೋ ಮೂವಿಗಳ ಹೆಸರೆಲ್ಲ ನೋಡ್ತಿದ್ರೆ ಇಷ್ಟೊಂದು ಮೂವಿಗಳಿದೆಯಾ ಅನಿಸ್ತಿತ್ತು ನನಗೆ.
ಸುಂದರಕಾಂಡ ಸಾಂಗ್.
ಇಷ್ಟೊಂದು ಮೂವಿ ಮಾಡಿದಾರ ಅಂತ ಒಂದೊಂದು ನೇಮ್ಗಳನ್ನ ಕೇಳೇ ಇಲ್ಲ. ನಾನು ತುಂಬ ಕಡಿಮೆ ವಿಷ್ಣುವರ್ಧನ್ ಮೂವಿಗಳು ನೋಡಿದ್ದೀನಿ, ಆದರೆ ತುಂಬ ಏನು ನೋಡಿಲ್ಲ. ಇನ್ನು ನಮ್ಮ ಅಕ್ಕಯ್ಯ ಅಂತೂ ಅವ್ರು ಯಾವ ಮೂವಿನೂ ಬಿಟ್ಟಿಲ್ಲ ಅನಿಸುತ್ತೆ. ಎಲ್ಲೋ ಒಂದು 5-6 ಬಾಕಿ ಆಗಿರ್ಬೋದು. ಇನ್ನು ಪ್ರತಿಯೊಂದು ನೋಡಿರ್ತಾರೆ, ಯಾಕೆಂದರೆ ಅವ್ರ ಮೂವಿಗಳು ಸಖತ್ ಫೇವ್ರೇಟು ವಿಷ್ಣುವರ್ಧನ್ದು. ಸೊ ಅವರು ಪ್ರತಿಯೊಂದು ಮೂವಿನೂ ನೋಡ್ತಾರೆ. ಆ್ಯಂಡ್ ನಮ್ಮ ದೊಡ್ಡಮ್ಮನೂ ನೋಡಿದ್ದಾರೆ ಸುಮಾರು ಮೂವಿನ. ನನ್ನಂಗೆ ನಮ್ಮಮ್ಮನೂ ಅಷ್ಟೇ. ನಮ್ಮಮ್ಮ ಮೂವಿ ನೋಡೋದು ತುಂಬ ಕಡಿಮೆ, ಹಂಗಾಗಿ ನಮ್ಮಮ್ಮ ನೋಡಿದರೆ ಒಂದು 20ರಿಂದ 25 ಮೂವಿ ನೋಡಿರ್ಬೋದು ಅಷ್ಟೇ ವಿಷ್ಣುವರ್ಧನ್ದು. ಇನ್ನು ನಮ್ಮ ಆಂಟಿ ಅದೆಷ್ಟು ನೋಡಿದಾರೋ ಗೊತ್ತಿಲ್ಲ, ಅವರು ಒಂದು ಸ್ವಲ್ಪ ನೋಡಿದ್ದೀನಿ ಅಂದರು. ಇನ್ನು ನಮ್ಮ ಮೇನ್ಕ ನೋಡ್ತಾ ಇದ್ಲು ಯಾವ್ಯಾವ ಮೂವಿ ಅಂತ ಹೇಳ್ತಾಳೆ ನೋಡಿ ಅವಳು ಈಗ.
ಮೆನ್ಕ ನಿಜ ಹೇಳು, ಎಷ್ಟು ಮೂವಿ ನೋಡಿದ್ಯಾ ವಿಷ್ಣುವರ್ಧನ್ದು?
ಯಜಮಾನ.
ಎಷ್ಟು?
ಸೂರ್ಯವಂಶ ನೋಡಿ ನಿಜ ಒಂದು
150 ಅಂತೆ. 150ರಲ್ಲಿ ಎಷ್ಟು ನೋಡಿದ್ಯಾ? ಒಂದು 50
50+
ನೋಡಿರ್ತೀಯ, ನೋಡಿರ್ತೀಯ. ನಿಮ್ಮಪ್ಪ ದಿನ ಹಾಕ್ಸಿ ಹಾಕ್ಸಿ ನೋಡ್ಸಿರ್ತಾರೆ.
ಹೆಗ್ಡೆ ಹೆಗ್ಡೆ
ಯಾ ಹೆಗಡೆ ಹೆಗಡೆ ಏನು ಅವ್ರ ಫ್ರೆಂಡು ಏನು don't see.
ಹಬ್ಬ ಹಬ್ಬ ಮೂವಿ ತಾನೇ ಮತ್ತೆ. ನಾನೇ ಎಷ್ಟು ಮೂವಿ.
ಆ ಮೇಲ್ಗಡೆ ಇರೋದು ಯಾರೇ ವಿಷ್ಣುವರ್ಧನ್ ಜೊತೆ?
ಸುಂದರ್ ಸುಂದಿರ್.
ಏ ಯಾರು?
ಸುಂದಿರ್ ಅಂತ.
ಸುಧೀರ್, ಸುಂದೀರಂತೆ. ಅಯ್ಯೋ, ನನ್ನ ಫೇವ್ರೇಟ್ ಮೂವಿ ಇದು,
ಮೂವಿ ಮುತ್ತಿನ ಹಾರ.
ಮುತ್ತಿನ ಹಾರ.
ನಂಗೆ ಹಬ್ಬ ಇಷ್ಟ.
ಅವಳು ಸಿತಾರ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ನೋಡು. ಇಲ್ಲಿ ಗೀತಾ, ಅಯ್ಯೋ ಲಕ್ಷ್ಮಿ ಎಷ್ಟು ಚೆನ್ನಾಗಿದ್ದಾಳೆ, ಸುಂದರಿ.
ಲಕ್ಷ್ಮಿ ಎಷ್ಟು ಚೆನ್ನಾಗಿದೆ. ಜೂಲಿ ಚಾವ್ಲಾ ಇಲ್ಲಿ ನಮ್ಮ
ಪ್ರೇಮಲೋಕದ.
ಅಯ್ಯೋ, ಫ್ಯಾಮಿಲಿ ಪಿಕ್ ಅವ್ರದ್ದು. ಎಷ್ಟು ಜನ ಹೆಣ್ಮಕ್ಳು ಇವ್ರಿಗೆ?
ವಿಷ್ಣು ವಿಜಯದಲ್ಲೆಲ್ಲ ಏನಂತ.
ಇದು ವಿಷ್ಣುವರ್ಧನ್ದು ಖಡ್ಗದ ರೀತಿ ಮಾಡಿರೋದಂತೆ ಇದನ್ನ.
ಅಲ್ಲಿ ಎಲ್ಲಿ ಅದು?
ಅವ್ರದ್ದು ಬಳೆ, ಅವ್ರಿಗೆ ಬಳೆ ಬಂದು ಫೇವ್ರೇಟ್ ಅಲ್ವಾ?
ಇಲ್ಲಿ ನೋಡಿದ್ರೆ ವಿಷ್ಣುವರ್ಧನ್ ಕಾಣ್ಬೇಕು ಅಂತ.
ಸೊ ಹಾಂ, ಎಕ್ಸಾಕ್ಟ್ಲಿ. ಬಟ್ ಏನು ಗೊತ್ತಾ, ಇದು ಮೇಲ್ಗಡೆ ಗ್ಯಾಲ್ರಿನೂ ಅವ್ರು ಸೇಮ್ ಬಳೆ ಶೇಪಲ್ಲೇ ಮಾಡಿರೋದು, ಅದಕ್ಕೆ ಈ ರೀತಿ ಇರೋದು.
ರೌಂಡ್.
ಅದ್ರಲ್ಲಿ ನೋಡಿ ಅಂತ ಅಲ್ಲಿ ಬಳೆ ಬಳೆ ಹೊರಗೆ ನೋಡಿ ಅಂತ.
ಪ್ಲಾಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅದ್ರಲ್ಲಿ ನೋಡಿ ಅಂತ ಆಂಟಿಗೆ ಹೇಳಿದರು.
ಅವ್ರು ಹೇಳ್ತಾ ಇದಾರೆ.
ಅವ್ರು ಹೇಳಿದ್ರಾ? ಓಕೆ.
ಇದು ಮೇಲ್ಗಡೆಯಿಂದ ಡ್ರೋನಲ್ಲಿ ನೋಡಿದ್ರೆ ಸೇಮ್ ಬಳೆ ಶೇಪಲ್ಲಿ ಕಾಣುತ್ತಂತೆ. ಸೊ ವಿಷ್ಣುವರ್ಧನಿಗೆ ಬಳೆ ಇಷ್ಟ ಅಂತ ಅದೇ ಥರ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಸುತ್ತಮುತ್ತ ಎಲ್ಲ ಚೆನ್ನಾಗಿತ್ತು, ಗಿಡಗಳೆಲ್ಲ ಹಾಕಿದ್ದಾರೆ. ಮತ್ತು ಒಂದಷ್ಟು ರೈಟಿಂಗ್ಸ್ ಇದೆ ನೋಡಿ, ಎಲ್ಲ ಮೂವಿದು ಯಾವುದ್ಯಾವುದು ಫೇಮಸ್ ಲೈನ್ಸ್ ಇದೆ ಅದನ್ನ ಹಾಕಿದ್ದಾರೆ. ಮತ್ತು ನಾವು ಹೋಗಿದ್ದ ಟೈಮಲ್ಲಿ ಸಮ್ಮರ್ ಹಾಲಿಡೇಸ್ ಇದು. ಸೊ ಆಗನೂ ಜನನೇ ಇಲ್ಲ, ರಜದ ಟೈಮಲ್ಲೂ ಜನ ಇರಲಿಲ್ಲ. ಮತ್ತು ಇದೇನಾಗ್ಬಿಡ್ತು ಅಂದರೆ ಸ್ವಲ್ಪ ಸಿಟಿಯಿಂದ ಔಟ್ಸ್ಕರ್ಟ್ ಆಯಿತು, HD ಕೋಟೆ ರೋಡು, ಹಾಗಾಗಿ ಜನ ಕಡಿಮೆ ಅನಿಸುತ್ತೆ. ತುಂಬ ಆ ಕಡೆ ಓಡಾಡೋರು ಮಾತ್ರ ಹೋಗ್ತಾರೋ ಏನೋ ಗೊತ್ತಿಲ್ಲ. ನಾವು ಹೋಗಿದ್ದ ದಿನ ಅಂತೂ ಜನನೇ ಇಲ್ಲ, ಯಾರೋ ಇಬ್ಬರೇ ಇಬ್ಬರು ಜೆಂಟ್ಸ್ ಇದ್ದರು, ಅದು ಬಿಟ್ಟರೆ ಯಾರೂ ಬಂದಿರಲಿಲ್ಲ. ಆ್ಯಂಡ್ ಇಲ್ಲಿ ಅವ್ರದ್ದು ಸ್ಟ್ಯಾಚ್ಯೂ ಮಾಡಿದ್ದಾರೆ ನೋಡಿ, ಅದನ್ನ ನೋಡ್ತಾ ಇದ್ದಾರೆ.
ರೀ, ಈಗ ವಿಷ್ಣುವರ್ಧನ್ದು ಇದನ್ನ ಏನು ಸಮಾಧಿ ಇಲ್ಲಿ ಮಾಡಿದಾರಾ? ಮತ್ತೆ ಜಸ್ಟ್ ಸ್ಮಾರಕ ಅಷ್ಟೇ.
ಸ್ಟ್ಯಾಚು ಮಾತ್ರ.
ವಿಷ್ಣುವರ್ಧನ್ ಅವರು ಆ್ಯಕ್ಟ್ ಮಾಡಿರೋ ಮೂವಿಲಿ ಒಂದು ಫೇಮಸ್ ಡೈಲಾಗ್ಗಳಿರುತ್ತಲ್ಲ, ಅದನ್ನ ಇಲ್ಲಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕದಂಬ ಮೂವಿದು ಇದು, ಹೆಲೋ ಡ್ಯಾಡಿದು, ಇದು ಡೈಲಾಗ್ ಚೆನ್ನಾಗಿದೆ. ಇವರೆಲ್ಲ ನೋಡ್ತಾ ಇದ್ದಾರೆ. ಚೆರಿಮಾ ಅಲ್ಲಿ ಕಿಸಿತಾ ಇದ್ದಾನೆ ನಮ್ಮ ಚೆರಿ. ಈ ಸ್ಟ್ಯಾಚ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏ ಸೈಡ್ ಬಾ, ನಿಂದೆಲ್ಲ ವಿಷ್ಣುವರ್ಧನ್ ತೋರಿಸ್ಬೇಕು ನಾನು.
ಡೈಲಿ ಒಂದೊಂದು ಹಾರ.
ನಮ್ಮ ಮೇನ್ಕಂಗೆ ವಿಷ್ಣುವರ್ಧನ್ದು ಪೆಂಡೆಂಟ್ ಇಷ್ಟ ಆಗಿದೆ, ಬಿಚ್ಚಿಸ್ಕೊತಾಳಂತೆ ಅವಳು ಮದುವೆಗೆ.
ಈಗ ಹೂವ ಹಾರ.
ಏ ಹಂಗೆಲ್ಲ ಹೇಳ್ಬಾರ್ದು,
ಯಾವ ಸಾಮಾನ್ಯ?
ನಾವ್ ಯಾರು ಇರಲ್ಲ ಅವಾಗ.
ಸತ್ಯ ಹೋಯ್ತು ಇವಾಗ. ನಮ್ಮ ಅಕ್ಕಂಗೆ ಫುಲ್ ಸ್ಟೋರಿ ಗೊತ್ತು, ಈಗ ಹೇಳುತ್ತೆ ಕೇಳಿಸ್ಕೊಳ್ಳಿ. ಅಕ್ಕಯ್ಯ, ವಿಷ್ಣುವರ್ಧನ್ ಎಲ್ಲಿ ಮಣ್ಣು ಮಾಡಿರೋದು ಹೇಳು ಹೇಳು. ಅವ್ರು ತುಂಬ ನಾಚ್ಕೋತಿದ್ದಾರೆ, ಹೇಳ್ತಾ ಇಲ್ಲ. ನಮ್ಮ ಆಂಟಿಗೆ ಗೊತ್ತಿರೋ ಹೇಳ್ತಾರೆ, ಅವ್ರಿಗಿನ್ನೂ ಗೊತ್ತಿಲ್ಲ, ಅವ್ರು ಹೇಳಲ್ಲ. ಇದು ಕೋಟಿಗೊಬ್ಬ ಫಿಲಮ್ದು ಡೈಲಾಗು. ಇದು ಜಮೀನ್ದಾರ್ ಮೂವಿದು. ಇವ್ರಿಗೆ ವಿಷ್ಣುವರ್ಧನ್ ಇಷ್ಟ, ಆದರೆ ಅವ್ರ ಡೀಟೇಲ್ಸ್ ಗೊತ್ತಿಲ್ಲ. ನಮ್ಮ ಚೆರಿ ಪಾಂಡಲ್ಲಿ ಆಟ ಆಡೋಕ್ಕೆ ಇಳಿಯೋಕ್ಕೆ ಟ್ರೈ ಮಾಡ್ತಿದ್ದಾನೆ, ಅದ್ರಲ್ಲಿ ಬೈತಾರೆ. ಖಡ್ಗ ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಥರ ಖಡ್ಗ ನಮ್ಮ ಗುರು ಹತ್ರನೂ ಇದೆ ಒಂದು ದಪ್ಪದು ಅಲ್ವಾ? ಇಲ್ವಮ್ಮ, ಗುರು ಹತ್ರ ಆ ಥರ ಖಡ್ಗ ಇದೆ ತಾನೇ?
ಇದೆ.
ಇದೆ, ಇಷ್ಟು ದಪ್ಪ ಇದೆ. ಇಲ್ಲಿ ಕ್ಯಾಮ್ರಾಗೆ ಇಲ್ಲಿ ತೋರಿಸ್ತೀನಿ, ಇಷ್ಟು ದಪ್ಪ ಇದೆ.
ಅಲ್ಲ ಒಬ್ಬನ.
ಹ್ಞೂ.
ಚೆನ್ನಾಗಿದೆ. ನಮ್ಮನೆ ಅವ್ರು ನಮ್ಮನೆ ಹಾಕಿರಲ್ಲ.
ನಮ್ಮ ಚಿಕ್ಕಪ್ಪನೂ ವಿಷ್ಣುವರ್ಧನ್ ಅಪ್ಪಟ ಅಭಿಮಾನಿ, ಅದಕ್ಕೆ ಅವರ ಹಿಂಸೆ ಮೇರೆಗೆ ನಾವು ಇಲ್ಲಿಗೆ ಬಂದ್ವಿ. ಚಿಕ್ಕಪ್ಪ ತೋರಿಸಿ ಖಡ್ಗನ ನೀವು ವಿಷ್ಣುವರ್ಧನ್ ಜೊತೆ ಬಂದು, ವಿಷ್ಣುವರ್ಧನ್ ಜೊತೆ ಇದ್ದಿದ್ದೀರಿ.
ಬೆಳ್ಳಿ ಬೆಳ್ಳಿದು.
ಬೆಳ್ಳಿ ಬೆಳ್ಳಿ.
ಚಿನ್ನದ್ದಾಗಿದ್ರೆ ಅಂಗಡೀಲಿರೋದು.
ಈಗ ವಿಷ್ಣುವರ್ಧನ್ ಬಗ್ಗೆ ಡೀಟೇಲ್ಸ್ ಹೇಳಿ. ವಿಷ್ಣುವರ್ಧನ್ ಸಮಾಧಿ ಅದನ್ನ ಇದನ್ನ ಏನು ಅವ್ರನ್ನ ಸಮಾಧಿ ಮಾಡಿದ್ದು ಎಲ್ಲಿ?
ಅಭಿನಯ ಅಷ್ಟು.
ಅಭಿನಯ ಅಲ್ಲ ಅದು, ಅಭಿಮಾನ್. ಹಾಂ, ಅಭಿಮಾನ್ ಸ್ಟುಡಿಯೋ.
ಅಭಿಮಾನಿ ಸ್ಟುಡಿಯೋ.
ಯಾಕೆ ಇಲ್ಲಿಗೆ ತಗೊಬಂದು ಹಾಕಿ ಇದನ್ನ ಸ್ಟ್ಯಾಚ್ಯೂ ಎಲ್ಲ ಮಾಡಿರೋದು?
ಏನೋ ನಮಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ವಂತೆ, ಸುಮ್ ಸುಮ್ಮನೆ ಹೇಳ್ತಾ ಇದ್ದಾರೆ. ಇಲ್ಲಿ ಫೋಟೋಶೂಟ್ ನಡೀತಾ ಇದೆ, ಅಪ್ಪ ಮಗಂದು ಅಪ್ಪ ತೆಗಿತಾ ಇದ್ದಾರೆ. ಹೆಂಗೆಂಗೋ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲ್ಸಲ್ಲಿ ನಿಲ್ಲಿಸಿ.
ಹ್ಞೂ.
ವಿಷ್ಣುವರ್ಧನ್ಗೆ ಮೈಸೂರು ಅಂದರೆ ತುಂಬ ಇಷ್ಟ ಅಂತೆ, ಅದಕ್ಕೆ ಮೈಸೂರಲ್ಲಿ ಅವ್ರದ್ದು ಸ್ಮಾರಕ ಮಾಡಿರೋದು. ಇಷ್ಟು ಚೆನ್ನಾಗಿದೆ ಸುತ್ತಮುತ್ತ.
ನಿಮಗೆ ಗೊತ್ತಿಲ್ಲ.
ಅವರು
ಈ ಕಲ್ ಕೆತ್ತಿರೋರು ಯಾರ್ರಿ?
ಅರುಣ್ ಯೋಗಿರಾಜ್.
ಅವ್ರು ಯಾರು?
ಅಯೋಧ್ಯದ
ಅಯೋಧ್ಯೆ.
ಶ್ರೀರಾಮಚಂದ್ರನ್ ಮಾಡಿದ್ರಲ್ಲ ಅವರು.
ಶ್ರೀರಾಮ ಟೆಂಪಲ್ ಅವರೇ.
ನಮಗೂ ಈಗ ಇಡೀ ವಿಷ್ಣುವರ್ಧನ್ಗೆ ಕಂಠೀರವ ಸ್ಟುಡಿಯೋ ಕೊಡ್ದಿರೋದ್ರಿಂದ ಇಲ್ಲಿ ಭಾರತಿ ಮಾಡಿದ್ದಾರೆ.
ಹೇಳಿ. ಸಿಟಿಯಿಂದ ಹತ್ರನೇ ಇದು, ತುಂಬ ದೂರ ಏನಿಲ್ಲ. ಕೋಟೆ HD ಕೋಟೆಗೆ ಹೋಗೋ ರೋಡಲ್ಲಿರೋದು. ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಜನ ಏನು ಜಾಸ್ತಿ ಇವತ್ತಿಲ್ಲ, ಏನೋ ಗೊತ್ತಿಲ್ಲ. ಸಂಡೇಸ್ ಬರ್ಬೋದು ಅನ್ಸುತ್ತೆ ಮೇ ಬಿ. ಕೂಲಾಗಿದೆ, ಚೆನ್ನಾಗಿದೆ, ಬಿಸಿಲಿಲ್ಲ. ಸಂಜೆ 5:30, 5 ಗಂಟೆ ಕ್ಲೋಸ್ ಆ್ಯಕ್ಚುಲಿ ಇದು. Morning 9 to 5 o'clock so close ಅಂತ ಹಾಕಿದ್ದಾರೆ. ನಾವು ಬಂದಾಗ 4:30. ಸೊ ಓಪನ್ ಇದೆ, ಚೆನ್ನಾಗಿದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತೋರಿಸ್ತೀನಿ ನೋಡಿ. ವಿಷ್ಣುವರ್ಧನ್ ಯೂಸ್ ಮಾಡ್ತಿದ್ದಿದ್ದು ಕಾರ್ ಇದೆಯಂತೆ ಇಲ್ಲಿ, ಅದನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಗೇಟ್ ಕಾಣ್ತಿದೆಯಲ್ಲ, ಅದೇ ಎಂಟ್ರೆನ್ಸು. ಇನ್ನು ನಾವು ಇಲ್ಲಿ ಹೋಗಿದ್ವಲ್ಲ ಫೋಟೋ ಗ್ಯಾಲರಿ ಅದು. ಅದ್ರ ಬ್ಯಾಕ್ ಸೈಡ್ ಹಿಂಗೆ ಬಂದರೆ ಈ ರೀತಿ ಇದೆ. ಫುಲ್ಲು ಗಿಡಗಳು ಮರಗಳು ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇವತ್ತು ನಾವು ಬೇಗ ಬಂದಿದ್ರೆ ಭಾರತಿ ವಿಷ್ಣುವರ್ಧನ್ ಸಿಗ್ತಿದ್ರು ನಮಗೆ. ಇವತ್ತು ಬಂದು ಹೋದ್ರಂತೆ ಮಧ್ಯಾಹ್ನ ತಾನೇ. ಸೊ ಬೇಗ ಬಂದಿದ್ರೆ ಸಿಗ್ತಿದ್ರು ಅಲ್ಲ ಮೇನ್ಕಾ? ಅವ್ರು ಹೇಳ್ತಾ ಇದ್ರು ಸೆಕ್ಯೂರಿಟಿ ಅವರು ಹೇಳಲ್ವಂತೆ ಯಾವಾಗ ಬರ್ತೀವಿ ಏನೂ ಹೇಳಲ್ವಂತೆ. ಇವತ್ತು ಒಟ್ಟಿನಲ್ಲಿ ಮೈಸೂರಿಗೆ ಬಂದಿದ್ರು ಅಂದ್ಬಿಟ್ಟು ಬಂದ್ಬಿಟ್ಟು ಹೋದ್ರಂತೆ ಅವರು. ಅವ್ರಂಗೆ ಅಂತಿದ್ರು ಮಧ್ಯಾಹ್ನ ಬಂದಿದ್ರೆ ನಿಮ್ಗೆ ಸಿಗ್ತಿದ್ರು ಅಂತ. ಆ್ಯಂಡ್ ಇದೇ ಕಾರ್,
ಮೋಸ್ಟ್ಲಿ ಕಾರ್ ಮ್ಯೂಸಿಯಂ ಥರ.
ಸಿಂಗಲ್ ಕಾರ್ ಇರ್ಬೋದಾ ಅಂತ. ಇಲ್ಲಿ ಎಷ್ಟು ಕಾರ್ ಇದೆ ಗೊತ್ತಿಲ್ಲ. ಹಾಂ, ಅವ್ರದ್ದೇ, ಅವ್ರು ಯೂಸ್ ಮಾಡಿರೋ ಕಾರ್ ಇದು. ಇಲ್ಲಿ ನೋಡಿ, ಡಾಕ್ಟರ್ ವಿಷ್ಣುವರ್ಧನ್ ಯೂಸ್ ಮಾಡಿರೋ ಕಾರ್, ಟೊಯಾಟೋದು. ಎಷ್ಟು ಹೈಟ್ ಕಡಿಮೆ ಇದೆ, ಏರಿಲ್ವಾ? ಇಲ್ಲ, ಇರೋದೇ ಎಷ್ಟು ಹೈಟ್ ಇದು.
ಇದೆ, ಎಲ್ಲ ಇದೆ.
ಏನಿದೆ ಮಗನೇ ಇದು?
ಸ್ಟೇರಿಂಗ್ ಎಲ್ಲ ಇದೆ.
ಏನು ಓ, don't touch it. ಅಲ್ಲಿ ಹಾಕಿದ್ದಾರೆ ಟಚ್ ಮಾಡಬಾರ್ದು ಅಂತ, ಟಚ್ ಮಾಡಬಾರ್ದು ಅಂತ ಎಲ್ಲ ಇದೆಯಾ?
ಸ್ಟೇರಿಂಗ್, ಹ್ಯಾಂಡ್ ಬ್ರೇಕ್ ಎಲ್ಲ ಇದೆ. ಸೀಟು ಇದೆ.
ಇಲ್ಲಿ ನೋಡಿ ಎಲ್ಲ. ಆ್ಯಂಡ್ ಇಲ್ಲೊಂದು ಆಡಿಟೋರಿಯಂ ಇದೆ, ಇದು ರೆಂಟಿಗೂ ಸಿಗುತ್ತೆ. ಏನಾದರೂ ಫಂಕ್ಷನ್ ಮಾಡೋದಿದ್ರೆ ಎಲ್ಲ ಮಾಡ್ಬೋದು. ನೋಡಿ ನಂಬರ್ ಹಾಕಿದ್ದಾರೆ. ಚೆನ್ನಾಗಿದೆ, ದೊಡ್ಡದಾಗಿದೆ ಇಲ್ಲಿ ಜಾಗ ಎಲ್ಲ. ಮತ್ತು ಡಿಫ್ರೆಂಟಾಗಿ ಕಟ್ಟಿದ್ದಾರೆ. ಇಲ್ಲಿ ನೋಡಿ ವಾಲ್ ಎಲ್ಲ ಎಷ್ಟು ಡಿಫ್ರೆಂಟಾಗಿ ಕಟ್ಟಿದ್ದಾರೆ, ಎಲ್ಲ ಇಟ್ಟಿಗೆಯಲ್ಲೇ ಕಟ್ಟಿರೋದು. ಇದನ್ನ ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಇದು, ಇಟ್ಟಿಗೆ ಎಲ್ಲ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಒಂಥರ.
ಇಲ್ಲಿ ಸುತ್ತಮುತ್ತ ಮನೆಗಳೆಲ್ಲ ಇಲ್ಲ, ಒಂಥರ ಫುಲ್ಲು ಖಾಲಿ ಜಾಗ. ಸ್ಟೆಪ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಆಡಿಟೋರಿಯಂ ಎಲ್ಲ ಎಷ್ಟು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಈಗ ಮೈಸೂರಲ್ಲಿ ನವಿಲುಗಳು ಜಾಸ್ತಿ ಇದೆ, ಹಂಗಾಗಿ ಇಲ್ಲೂ ನವಿಲು ಇರಬೇಕು. ಕಿರ್ಚ್ತಾ ಇದೆ ನೋಡಿ, ನವಿಲು ಕಿರ್ಚ್ತಾ ಇದೆ ಅಲ್ಲಿ. ಸಕ್ಕ ದೊಡ್ಡ ಜಾಗ ಇದೆ ಇದು.
ಏನ್ ಮಾಡಿದ್ರು ಜನಸಂಖ್ಯೆ ಇಲ್ಲ, ಏನ್ ಮಾಡಿದ್ರು ಜನಸಂಖ್ಯೆ ಇಲ್ಲ.
ಎಲ್ಲ ಹಾ ಎಲ್ಲಿಲ್ಲ.
ಸೊ ನಮ್ಮ ಚಿಕ್ಕಪ್ಪ ಹೇಳಿದ ಸ್ಟೋರಿ ಕೇಳಿದ್ರಿ ಅಲ್ವಾ? ಅವರು ನ್ಯೂಸ್ ಕೇಳ್ತಾರಲ್ಲ ಆ ಥರ ಹೇಳ್ತಿದ್ದಾರೆ. ಅವ್ರು ಸ್ವಲ್ಪ ನರ್ವಸ್ ಆದರೂ ಹಂಗಾಗಿ ಹೇಳೋಕ್ಕಾಗಿಲ್ಲ. ಬಟ್ ಅವರಿಗೆ ಪ್ರತಿಯೊಂದು ಇದ್ರದ್ದು ಸ್ಟೋರಿ ಎಲ್ಲ ಗೊತ್ತಿದೆ. ನಮ್ಮ ಅಕ್ಕಂಗಂತೂ ಪ್ರತಿಯೊಂದು ಗೊತ್ತಿದೆ. ಬಟ್ ಅವ್ರಿಗೆಲ್ಲ ಒಂದು ಸ್ವಲ್ಪ ಶೈ ಅನಿಸುತ್ತೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ, ಹಂಗಾಗಿ ಮಾತಾಡಲ್ಲ. ಆ್ಯಂಡ್ ಇಲ್ಲಿ 30 ರುಪೀಸ್ ಅಂತ ಹಾಕಿದ್ದಾರೆ. ನಮ್ಮ ಹತ್ರ ಏನೋ ಅವರು ಚಾರ್ಜಸ್ ಏನು ಇಸ್ಕೊಳ್ಳಿಲ್ಲ. ಆ್ಯಂಡ್ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.